ಈ ಈ ಪ್ರೊಸೆಸ್ ಸ್ಟಾರ್ಟ್ ಆಗಿದೆ. ಅದ್ರ ಸಲುವಾಗಿ ಡೆಫಿನೆಟ್ಲಿ ಮುಂದೆ ತಾವು ಏನು ಹೇಳಿದಿರಿ ಅದ್ರ ಬಗ್ಗೆ ನಾವು ಏನೋ ತೀರ್ಮಾನ ತಗೊಳ್ತೀವಿ.
ನಾಯಕರ
Yes, thank you.
Sir, ಸಭಾಪತಿಗಳೇ, ಅವರ ಮಾಹಿತಿ ಸರಿಯಲ್ಲ ಸಭಾಪತಿಗಳೇ.
ಹೇಳಿ
ಏನು ಡಾಕ್ಯುಮೆಂಟ್ ಇರಲಿಲ್ಲ ಅಂತ ಹೇಳುವಂಥದ್ದು ಸರಿಯಲ್ಲ. ಯಾಕೆಂತ ಹೇಳಿದ್ರೆ
ಇರ್ಲಿಲ್ಲ. ಓನರ್ ಹೆಸರಲ್ಲೇ
ಹೇಳಿ ಹೇಳಿ ಅವರು
ನಾವು ಹೇಳೋದನ್ನು ಕೇಳಿ ನೀವು
ಓನರ್ ಹೆಸರಲ್ಲೇ ಇತ್ತು ಎಲ್ಲ.
ಇವರೇ ಉಳಿದವ್ರ ಮಾತು ಅವ್ರು ಹೇಳಿ ಅವರು.
ಅಲ್ಲ, ಬೆಂಗ್ ಬೆಂಗಳೂರನ್ನು ಬೆಂಗಳೂರನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ಇಡೀ ರಾಜ್ಯವನ್ನ ನೀವು ತುಲನೆ ಮಾಡಬೇಡಿ. ಗ್ರಾಮದಲ್ಲಿ ರೆವಿನ್ಯೂ ಇಲಾಖೆಯವರೇ ಕನ್ವರ್ಷನ್ ಮಾಡಿದ ಜಾಗದು, ಮನೆ ಕಟ್ಟಿ ಕೂತಿರುವ ಜಾಗ, ಅಂತಹ ಸೈಟ್ಗಳಿಗೆ ನಾವು ಕೇಳ್ತಾ ಇರುವಂಥದ್ದು. ಮೊದಲು ಕಟ್ಟಿದ್ದಕ್ಕೆ ನೀವು ಬಿ ಖಾತೆ ಅಲ್ಲ, form number three A three A ಕೊಡಿ ಅಂತ ಹೇಳಿ ನಮ್ಮ ಒತ್ತಾಯ ಇರುವಂಥದ್ದು. ನೀವೇನು ಹೇಳ್ತೀರಿ ಅಂತ ಹೇಳಿದ್ರೆ, ಅಲ್ಲಿ ಕನ್ವರ್ಷನ್ ಮಾಡಿದಾಗ ರೆವಿನ್ಯೂ ಅವರು ಡಾಕ್ಯುಮೆಂಟ್ಸ್ಗಳಿಲ್ಲದೆ, ಮಾರ್ಗಗಳಿಲ್ಲದೆ ಕನ್ವರ್ಷನ್ ಆರ್ಡರ್ ಕೊಡ್ತಾರ? ಒಂದೇ ಸರ್ಕಾರದ ಇನ್ನೊಂದು ವಿಭಾಗ ಕೊಟ್ಟಿರುವಂಥದ್ದು. ಆ ಕಾರಣಕ್ಕೆ ಅವರು ಇಲ್ಲೋ ಅಂತ ಹೇಳಿ ಕೇಳಿದ್ರೆ ಸಮಾಧಾನ ಆಗಿದೆ. ಏನು ಅಂತ ಹೇಳಿದ್ರೆ, ಈಗ ಒಂದು ಡೋರ್ ನಂಬರ್ ಸಿಕ್ಕಿದೆ, ಸರ್ಕಾರಕ್ಕೆ ಟ್ಯಾಕ್ಸ್ ಸಿಕ್ಕಿದೆ. ಅದು ಬಿಟ್ಟರೆ ಅದನ್ನು ಹಿಡ್ಕೊಂಡು ಅವ ಏನು ಮಾಡಬೇಕು ಹೇಳಿ? ಅವನು ಮನೆ ಕಟ್ಟಲಿಕ್ಕೂ ಆಗೋದಿಲ್ಲ, ನೀವು ಲೈಸೆನ್ಸು ಕೊಡೋದಿಲ್ಲ, ಸೇಲ್ ಡೀಡು ಮಾಡ್ಲಿಕ್ಕೆ ಆಗೋದಿಲ್ಲ, ಬ್ಯಾಂಕಿಗೆ ಹೋಗಿ ಲೋನ್ ಕೇಳಿದ್ರೆ ಲೋನ್ ಕೊಡ್ಲಿಕ್ಕೆ ಆಗೋದಿಲ್ಲ. ನಾನು ಅದಕ್ಕೋಸ್ಕರ ಮತ್ತೆ ಮತ್ತೆ ಹೇಳ್ತಾ ಇರುವಂಥದ್ದು, ಬೆಂಗಳೂರಿನಲ್ಲಿ ಆಗುವಂತಹ ಅವಾಂತರಗಳನ್ನು ಗ್ರಾಮೀಣ ಪ್ರದೇಶದ ಸಣ್ಣ ಸಣ್ಣ ಸಿಂಗಲ್ ಸೈಟ್, ಸ್ಪ್ಲಿಟ್ ಸೈಟ್ಗಳಿಗೆ ಅನ್ವಯ ಮಾಡಬೇಡಿ. ಅವರಲ್ಲಿ ಎಲ್ಲ ಡಾಕ್ಯುಮೆಂಟ್ಗಳು ಇದ್ದಾವೆ, ಎಲ್ಲ ಲ್ಯಾಂಡ್ಗಳು, ಎಲ್ಲ ಡಾಕ್ಯುಮೆಂಟ್ಗಳು ಇದ್ದಾವೆ. ಅವರಿಗೆ ಒಂದು ವಿಶೇಷವಾದಂತಹ ರಿಯಾಯಿತಿ ಕೊಡಿ, ಅವರಿಗೆ ಫಾರ್ಮ್ ನಂಬರ್ ತ್ರೀ ಕೊಡಿ ಅಂತ ಹೇಳುವಂಥದ್ದು.
Yes sir.
ಬರೀ ಇದಲ್ಲ ನಾನು ಮಾತಾಡ್ತಾ
ಸಚಿವರು
ಮಾನ್ಯ
ಇರುವಂಥದ್ದು.
ಸಚಿವರೇ ಸಚಿವರು
ಸಭಾಧ್ಯಕ್ಷರೇ, ನಾ ನಾನು ಹೇಳ್ತೀನಿ ಸಭಾಧ್ಯಕ್ಷರೇ, ನಾನೇನೆ ಈಗ ಮಾನ್ಯ ಸದಸ್ಯರು ಹೇಳಿರೋ ಪ್ರಕಾರ ಸಭಾಧ್ಯಕ್ಷರೇ, ಎ ಖಾತೆ ಬಿ ಖಾತೆ ಅಂತ ಎರಡು ಸ್ಕೀಮ್ ಬ್ಯಾಂಗ್ಳೂರಲ್ಲಿ ಇದೆ ಸಭಾಧ್ಯಕ್ಷರೇ. ಬ್ಯಾಂಗ್ಳೂರಲ್ಲಿ ಯಾವ್ಯಾವ ಕನ್ವರ್ಷನ್ಸ್ ಆಗಿತ್ತು ಅದಕ್ಕೆ ಎ ಖಾತೆ ಕೊಡ್ತಾ ಇದ್ರು, ಉಳಿದ ಭಾಗದಲ್ಲೂ ಅದೇ ಕೊಡ್ತಾ ಇದ್ರು ಸಭಾಧ್ಯಕ್ಷರೇ. ಅದಾದ್ಮೇಲೆ ಬಹಳ ಜನ ಸದಸ್ಯರುಗಳು ಎಲ್ಲ ಒತ್ತಾಯದ ಮೇರೆಗೆ ಅರುಣ್ ಅವರು ಲಾಸ್ಟ್ ಟೈಮ್ ಕ್ವಶನ್ ಹಾಕಿದ್ರು ಮತ್ತು ವಿಧಾನಸಭೆಯಲ್ಲೂ ಬಹಳ ಲೀಡರ್ಗಳದ್ದು ಇದು ಒತ್ತಾಯ ಇತ್ತು ಸಭಾಧ್ಯಕ್ಷರೇ. ಯಾವುದೇ ಅಧಿಕೃತ ಖಾತೆಗಳು ಇಲ್ದಿರಾ ಇವ್ರು ಹೇಳ್ದಂಗೆ ಟ್ರಾನ್ಸ್ಫರ್ಸ್ ಆಗ್ತಾ ಇಲ್ಲ ಸಭಾಧ್ಯಕ್ಷರೇ. ಆದ್ರೆ ಬಿ ಖಾತೆ ಕೊಟ್ಮೇಲೆ ಜಮೀನ್ ಟ್ರಾನ್ಸ್ಫರ್ ಆಗ್ತದೆ ಸಭಾಧ್ಯಕ್ಷರೇ. ಇವ್ರು ಬೇಡ ಅಂದವರು ಯಾರಾದ್ರೂ ಮಾರಾಟ ಮಾಡ್ಲಿಕ್ಕೆ ನಾವು ಅಲ್- ಅವಕಾಶ ಕಲ್ಪಿಸಿದೀವಿ ಸಭಾಧ್ಯಕ್ಷರೇ. ಮತ್ತೆ ಸುಮಾರು ಐವತ್ತೈದು ಲಕ್ಷ ಆ, ಮನೆಗಳು ಈ ರಾಜ್ಯದಲ್ಲಿ ವಿತೌಟ್ ಯಾವುದೇ ಅವರಿಗೆ ಟ್ಯಾಕ್ಸೇಷನ್ನು ಇರಲಿಲ್ಲ, ಅವ್ರ ಖಾತೆನೂ ಇರಲಿಲ್ಲ ಸಭಾಧ್ಯಕ್ಷ.
ಡಾಕ್ಟರ್
ಯಾವುದೋ ಈಗ ನಂದೇ ಮನೆ ಇದ್ರೆ ನನ್ಗೇನೂ ದಾಖಲೆ ಇರಲಿಲ್ಲ ಸಭಾಧ್ಯಕ್ಷರೇ. ಯಾವುದೋ ನಮ್ಮ ತಾತ ಮುತ್ತಾತ ಕೊಟ್ಟಿದ್ದು ಯಾವುದೋ ಒಂದು ಪೇಪರ್ ಇಟ್ಕೊಂಡಿದ್ರು, ಬಟ್ ಆದ್ರೆ ಖಾತೆ ಯಾವುದೇ ಸರ್ಕಾರಿ ದಾಖಲೆಗಳಲ್ಲೂ ದಾಖಲೆ ಆಗಿರ್ತಾ ಇರಲಿಲ್ಲ ಸಭಾಧ್ಯಕ್ಷರೇ. ಇದು ಐತಿಹಾಸಿಕ ನಿರ್ಧಾರ ಸಭಾಧ್ಯಕ್ಷರೇ. ನಮ್ಮ ಸರ್ಕಾರ ಮಾಡಿರುವಂಥದ್ದು. ಇಡೀ ರಾಜ್ಯದಲ್ಲಿರುವಂಥ ಐವತ್ತೈದು ಲಕ್ಷ ಕುಟುಂಬಗಳಿಗೆ ಅವರಿಗೆ ಬಡವರಿಗೆ ಮಧ್ಯಮ ವರ್ಗದವರಿಗೆ ಅನುಕೂಲ ಆಗಲಿ ಅಂತೇಳಿ ಸರ್ಕಾರಕ್ಕೂ ಟ್ಯಾಕ್ಸ್ ಬರ್ತಾ ಇರಲಿಲ್ಲ ಸಭಾಧ್ಯಕ್ಷರೇ.
ಓಕೆ, ಸರಿ ಬಾ.
ನೀರು, ರೋಡು, ತಾರು ಎಲ್ಲ ಮಾಡ್ಕೊಡ್ತಾ ಇದ್ರೆ ಆದ್ರೆ ಸರ್ಕಾರಕ್ಕೆ ಆ ಮನೆಗಳಿಂದ ಒಂದ್ ರೂಪಾಯಿ ಟ್ಯಾಕ್ಸ್ ಬರ್ತಾ ಇರಲಿಲ್ಲ. ಮಾನವೀಯತೆ ದೃಷ್ಟಿಯಿಂದ ಕಾಂಗ್ರೆಸ್ ಸರ್ಕಾರ ಇದು ಜನಗಳಿಗೆ ಖಾತೆ ಕೊಡುವಂಥದ್ದು ಮಾಡಿದ್ವಿ ಸಭಾಧ್ಯಕ್ಷ.
ಸಭಾಪತಿಗಳೇ, ಅವರು ಹೇಳಿದ್ದಕ್ಕೆ ನಾನು ಹೇಳಿದೆ, ಒಂದು ಸಣ್ಣ ಹೆಜ್ಜೆ ಮುಂದೆ ಇಟ್ಟಿದೆ, ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ.
ಇದು ಸಣ್ಣ ಹೆಜ್ಜೆ ಅಲ್ಲ ಸರ್, ಇದು ಇದು ಬಹಳ ಮಹತ್ವಾಕಾಂಕ್ಷೆ ಯೋಜನೆ ಸಭಾಧ್ಯಕ್ಷ.
ಆದ್ರೆ ಅದನ್ನು ಹಿಡ್ಕೊಂಡು ಏನು ಮಾಡ್ಬೇಕು ನಾವು ಅಂತ ಹೇಳುವಂಥದ್ದನ್ನು ಕೇಳ್ತಾ ಇರುವಂತದ್ದು.
ಇದು ಇಡೀ
ಈಗ
ಸಮಾನಾಂತರ ಬಿ ಖಾತೆಯನ್ನ ಈ ಖಾತೆ ಮಾಡೋದಕ್ಕೆ ಏನ್
ಐತಿಹಾಸಿಕ ಐತಿಹಾಸಿಕ.
ಒಂದು ನಿಮಿಷ ನಾಯಕ್
ಮಾಡ್ತೀರಿ ಅಂತ ಹೇಳಿ ಕೇಳ್ತಾ ಇರೋದು.
ಏನ್ ಮಾಡ್ಬೋದಾಗಿ ಕೇಳಿ ಸಭಾಧ್ಯಕ್ಷ.
ಸುರೇಶ್ ಅವರೇ ಏನು ಹೇಳ್ತಾರೆ ನೋಡಿ, ಅವರಿಗೆ ನ್ಯಾಯ ಒದಗಿಸಿ ಕೊಡಬೇಕು, ಸರ್ಕಾರ ಸರಿಯಾಗೋಂಗೆ ಮಾಡಂತ ಹೇಳ್ತಾರೆ ನೋಡಿ.
ಇಲ್ಲ ಸಭಾಧ್ಯಕ್ಷ, ಎಲ್ಲ ಜನ ಖುಷಿಯಾಗಿದ್ದಾರೆ ಸಭಾಧ್ಯಕ್ಷ.
Right
ಸಾರ್ವಜನಿಕರಿಗೆ ಬಹಳ ಒಳ್ಳೆ ಇದರಿಂದ ಒಳ್ಳೇದಾಗಿದೆ, ಬಹಳ ಖುಷಿಯಾಗಿ ಎಲ್ಲಾನು ಇದನ್ನ ಎಲ್ಲ ಒಪ್ಕೊಂಡಿದ್ದಾರೆ ಸಭಾಧ್ಯಕ್ಷ.
right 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 Suresh. N Ravikumar time ಕೇಳ್ಯಾರ ನಿಮಗೂ. ಎನ್ ರವಿಕುಮಾರ್ ಟೈಮ್ ಕೇಳ್ಯಾರ.
ಸಭಾಪತಿಗಳು ಜಸ್ಟ್ ಒಂದ್ ಅಲ್ಲ ಒಂದ್ ಎರಡೇ ನಿಮಿಷ ತಗೋ, ಅಲ್ಲ ಅರ್ಧ ನಿಮಿಷ ತಗೊಳ್ತೀನಿ.
ಒಂದು ನಿಮಿಷ ಒಂದು ನಿಮಿಷ ಹೇಳ್ ಒಂದು ನಿಮಿಷ, ಇಷ್ಟೋ ತನಕ ಆಗಿದೆ
ನಾನು ಮಾನ್ಯ ಸಚಿವರಿಗೆ ಮೂರನೇ ಬಾರಿ ಪ್ರಶ್ನೆ ಕೇಳ್ತಾ ಇದ್ದೇನೆ, ನನಗೆ ಮೂರು ಬಾರಿನೂ ಉತ್ತರ ಸಿಕ್ಕಿಲ್ಲ.
ಈ
ಕಾರಣ ಏನಂತ ಗೊತ್ತಿಲ್ಲ. ನಾನ್ ಪ್ರಶ್ನೆ ಕೇಳಿರೋದು ಸಭಾಪತಿಗಳೇ, ಪೌರ ಕಾರ್ಮಿಕರ ಸಂಖ್ಯೆ ಎಷ್ಟು ರಾಜ್ಯದಲ್ಲಿ?
ಅಲ್ಲ, ನಾನು ಹೇಳು ತಿಳ್ಕೊ ಅಲ್ಲಿ
ಮೂರು ವರ್ಷ ಅಲ್ಲ, ಇಪ್ಪತ್ತೊಂದನೇ ತಾರೀಕು ಪ್ರಶ್ನೆ ಕಳಿಸ್ಕೊಟ್ಟಿರೋದು ಸಭಾಪತಿಗಳು, ಉತ್ತರ ಯಾಕೆ ಕೊಡಕ್ಕಾಗ್ತಾ ಇಲ್ಲ?
ರೀ ಸಚಿವರು ಯಾರ್ರೀ?
ನಂದು ಮೂರನೇ ಬಾರಿ ಅದೇ ಸಚಿವರಿಗೆ ಕೇಳಿದ್ದೀನಿ.
ಸುರೇಶ, ಮೂರು ಸಲ ಪ್ರಶ್ನೆ ಕೇಳಂತ ಉತ್ತರ ಹೇಳಪ್ಪ.
ಅಲ್ಲ, ಇದು
ಪೌರಾಡಳಿತ, ಸಾರಿ ಇವರು ಹಾಜಿ ಪೌರಾಡಳಿತ
ಅವ್ರು ಅವರು ಪೌರ ಅಲ್ಲ, ರಹೀಮ್ ರಹೀಮ್ ಬೈ.
ಸುರೇಶ್ ಅವರಿಗಲ್ಲ.
ರಹೀಮ್ ಖಾನ್
ಇಲ್ಲ, ಈಗ ಅದು ನೀವು ಫುಲ್ ಡಿಟೇಲ್ ಮಾಹಿತಿ ಕೇಳಿದಿರಿ.
ರೀ ರವಿ ಇವರೇ ಮೂರು ಸರಿ ಕೇಳ್ಯಾರ ಅವರು, ಮೂರು ಸರಿನೂ ಉತ್ತರ ಕೊಡಲಿಲ್ಲ ಅಂದ್ರೆ ಹೆಂಗೆ ತಪ್ಪಾಗ್ತಿದೆ. ನೆಕ್ಸ್ಟ್ ಮಂಗಳವಾರ ಉತ್ತರ ಕೊಡಬೇಕು, ಅದೇನಿಲ್ಲ ನೆಕ್ಸ್ಟ್ ಮಂಗಳವಾರ.
ಎಸ್ ಎಸ್.
ಡಿ ಎಸ್ ಅರುಣ್
ಧನ್ಯವಾದಗಳು ಮಾನ್ಯ ಸಭಾಪತಿಯವರೇ. ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ನಲವತ್ನಾಲ್ಕು, ಮಾನ್ಯ ಬೃಹತ್ ಮತ್ತು ಮಾಧ್ಯಮ ಮಧ್ಯಮ ಕೈಗಾರಿಕೆ ಹಾಗೂ ಮೂಲ ಸೌಲಭ್ಯ ಅಭಿವೃದ್ಧಿ ಸಚಿವರಿಗೆ.
ಸನ್ಮಾನ್ಯ ಸಭಾಪತಿಗಳೇ, ಸುದೀರ್ಘವಾದ ಉತ್ತರವನ್ನು ಕೊಡಲಾಗಿದೆ.
ಇವ್ರು ಉತ್ತರ ಹೇಳ್ತಾರಲ್ಲ ಇವರು,
ಮಾನ್ಯ ಸಭಾಪತಿಯವರೇ, ಮಾನ್ಯ ಸಭಾಪತಿಯವರೇ, ಉತ್ತರವನ್ನ ಸುದೀರ್ಘವಾಗಿ ಕೊಟ್ಟಿದ್ದಾರೆ.
ಅದಾರ ವೆಂಕಟೇಶ್ ಅದಾರ ಹೇಳಿ ಹೇಳಿ
ಇವತ್ತೊಂದು ಖುಷಿ ಸದ ಸಭಾಪತಿಗಳೇ, ಏನ್ ಖುಷಿ ಅಂದ್ರೆ ಉತ್ತರದ ಒಟ್ಟು ಶೀಟಲ್ಲಿ karnataka ವಿಧಾನಸಭೆ ಅಂತ ಇದೆ.
ಅವ್ರದ ಸದನ ಕೇಳ್ಬಿಡಿ ವೆಂಕಟೇಶ್.
ವಿಧಾನಸಭೆ ಕೆಳಗಡೆ ಸದಸ್ಯರು ಡಿ ಎಸ್ ಅರುಣ್ ಅಂದಾಗ ನಾವು ಯಾವತ್ತಾರ ಒಂದ್ ದಿವಸ ಅಲ್ಲಿ ಹೋಗ್ಬೇಕು ಅಂತ ಅನ್ಕೊಂಡಿದೀವಿ, ಇವತ್ತೇ ಸೇರಿಸ್ದಾಗ ಆಗಿದೆ ನಮಗೆ.
ಸರಿ ಆಯ್ತು ಬಿಡಿ,
ಆ ಅಲ್ಲಿ ಅಲ್ಲಿ ವಿಧಾನಸಭೆಗೆ ಹೋಗಕ್ಕಾಗಿಲ್ಲ ಅಂತ ಇಲ್ಲಿಗೆ ಬಂದಿದ್ದೀನಿ.
ಸರಿ ಆಯ್ತು ಬಿಡಿ.
ಮಾನ್ಯ ಮಾನ್ಯ ಸಭಾಪತಿಯವರೇ, ಉತ್ತರವನ್ನ ಸುದೀರ್ಘ ಸುದೀರ್ಘವಾಗಿ ಕೊಟ್ಟಿದ್ದಾರೆ. ಉತ್ತರ ಸಚಿವರೇ ಹೆಂಗ್ ಕೊಟ್ಟಿದ್ದಾರೆ ಅಂದ್ರೆ, ನಾ ಕೇಳಿದ್ದು ಕ್ವಶನ್ ಏನು, ಉತ್ತರ ಏನು ಅಂದ್ರೆ ಪಾಲಿಸಿನ ಬರ್ದಿದ್ದೀರಾ. ಇಡೀ ನಮ್ಮ ಆ, ಏನ್ ಪಾಲಿಸಿ ಇದೆ ನಮ್ಮ P N G R B, Petroleum and Natural Gas Regulatory Board ಇಂದ ಪಾಲಿಸಿ ಬಗ್ಗೆ ಡೀಟೇಲ್ಸ್ ಕೊಟ್ಟಿದ್ದೀರಾ. ನಾನು ಮಾನ್ಯ ಸಭಾಪತಿಯವರೇ ಅವ್ರಿಗೆ ಕೇಳಿದ್ದು, ನೀವು ಏನು ಈ ಸಿಟಿ ಗ್ಯಾಸ್ ಡಿಸ್ಟ್ರಿಬ್ಯೂಷನ್ ಅದಕ್ಕೆ ಪರ್ ಮೀಟರ್ಗೆ ನೀವೇನ್ ಕಲೆಕ್ಷನ್ ಮಾಡ್ತೀರಾ, ಅಂದ್ರೊಳಗಡೆ ಒಂದು ಪರವಾನಗಿ ಶುಲ್ಕ, ಇನ್ನೊಂದು ಮೇಲ್ವಿಚಾರಣೆ ಶುಲ್ಕ, ಎರಡೂ ಸೇರಿ ಈಗಾಗಲೇ ನಾವು ಯಾವಾಗ ಯಾವಾಗ ನಾವು P W D road use ಮಾಡ್ತೀವೋ, ಅರ್ಬನ್ ಯು ಡಿ ಡಿಪಾರ್ಟ್ಮೆಂಟಿನ ಸ್ಥಳೀಯ ಸಂಸ್ಥೆಗಳಿಂದ ಯೂಸ್ ಮಾಡ್ತೀವೋ, ಯಾವಾಗ ಯಾವಾಗ ನಾವು ಒಂದು ಮೀಟ್ರಿಗೆ ಇಷ್ಟು ಶುಲ್ಕವನ್ನ ನಾವು ಎಲ್ಲ ಇಲಾಖೆಯಿಂದ ನಾವು ನಾವು ಪಡ್ಕೊಂತೀವಿ.
ನಾಳೆಗೆ ಸರಿ ಹೇಳ್ಬಿಡಿ ಅಂತ
ರೆಗ್ಯುಲರ್ ಆಗಿ ನಿಮ್ದು ಸಾವಿರದ ಎಂಟುನೂರ ಐವತ್ತೇಳು ರೂಪಾಯಿ ಪ್ಲಸ್ ನೂರು ರೂಪಾಯಿ ಪ- ಪ- ಮೇಲ್ವಿಚಾರಣೆ ಶುಲ್ಕ ಅಂತ ನೀವು ಕಲೆಕ್ಟ್ ಮಾಡಿದ್ದೀರಾ. ಸಾವಿರದ ಒಂಬೈನೂರ ಐವತ್ತೇಳು ಕಿಲೋ ಕಿಲೋಮೀಟರ್ಗಲ್ಲ, ಅದು ಮೀಟ್ರಿಗೆ. ಅಂದ್ರೆ ಒಂದು ಕಿಲೋಮೀಟರ್ಗೆ ಹತ್ತೊಂಬತ್ತು ಲಕ್ಷದ ಐವತ್ತೇಳು ಸಾವಿರ ಆಗುತ್ತೆ. ನೀವು ಉತ್ತರದಲ್ಲಿ ಕೊಡ್ತೀರಾ ಸಾವಿರ ರೂಪಾಯಿ ಕಿಲೋಮೀಟರ್ಗೆ ಅಂತ. ಒಂದು ಕಿಲೋಮೀಟರ್ಗೆ ನಿಮ್ದು ರೆಗ್ಯುಲರ್ ಆಗಿ ರೆಗ್ಯುಲರ್ ಆಗಿ ಹತ್ತೊಂಬತ್ತು ಲಕ್ಷದ ಐವತ್ತೇಳು ಸಾವಿರ ಆಗುತ್ತೆ. ನೀವು ಕಲೆಕ್ಟ್ ಮಾಡ್ತಿರೋದು ಬರೇ ಒಂದು ಸಾವಿರ ರೂಪಾಯಿ. ಇದರ ಒಟ್ಟು ಹೊರೆ ಒಟ್ಟು ಹೊರೆ ಯಾರು ಭರಿಸ್ತಾರೆ ಅನ್ನುವಂಥದ್ದು ನನ್ನ ಮೊದಲನೇ ಕ್ವಶನ್. ಇನ್ನೊಂದು, ಇದ್ರೊಳಗಡೆ urban development, P W D ಮತ್ತೆ ವಿವಿಧ ಇಲಾಖೆಗಳು ಬರುತ್ತೆ, ಇನ್ಕ್ಲೂಡಿಂಗ್ ನಮ್ಮ ಎಫ್ ಡಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಏನ್ ಲಾಸ್ ಆಗುತ್ತಲ್ಲ, ನೀವು ಒಟ್ಟು ಆದಾಯದಲ್ಲಿ ಅಷ್ಟೇ ಲಾಸ್ ಆಗುತ್ತೆ ಇದರಿಂದ ಸೆಂಟ್ರಲ್ ಗೌರ್ಮೆಂಟಿನ ಸ್ಕೀಮು ಅಂತ ಯು ಪಿ ಇದು ಮಾತ್ರ ಹೇಳ್ತೀರಾ ಮಾನ್ಯ ಸಚಿವರೇ, ಯು ಪಿ ರಾಜ್ಯದ ಮಾತ್ರ.
ಆಯ್ತು.
ಬೇರೆ ರಾಜ್ಯದನ್ನು ನೀವು ಉದಾಹರಣೆ ಕೊಡ್ಬೋದಿತ್ತಲ್ಲ, ಇನ್ನು ಒಂಬತ್ತತ್ತು ರಾಜ್ಯಗಳದ್ದು ಅದೇ ಇದೆ. ನಂಗೇನಂದ್ರೆ ಇದ್ರೊಳಗಡೆ ಒಟ್ಟು ಲಾಸ್ ಎಷ್ಟಾಗುತ್ತೆ, ಬರೋಂತ ಆದಾಯ ನಮ್ಮ ನಗರ ಸಂಸ್ಥೆಗಳಿಗೆ ಬರುವಂತ ಆದಾಯದಲ್ಲಿ ದೊಡ್ಡ ಲಾಸು. ನಿಮ್ದ ಒಟ್ಟು ಆ, ಈ- ಈಗ ಆಗಿರೋ ನನಗೆ ಬಂದಿರೋ ಮಾಹಿತಿಲಿ ಟೋಟಲ್ ಮೀಟರ್ಸಿಗೆ ಸುಮಾರು ಐದು ಸಾವಿರದ ನೂರು ಕೋಟಿಯಷ್ಟು ಲಾಸ್ ಆಗುತ್ತೆ. ಅದನ್ನ ಹೆಂಗೆ ಭರಿಸ್ತೀರಾ?
ಸಚಿವರು.
ಸಭಾಪತಿಗಳೇ, ಈ ಸಿ ಜಿ ಡಿ ಪಾಲಿಸಿ ಏನಿದೆ ಇದನ್ನ ಕೇಂದ್ರ ಸರ್ಕಾರ, ನಾನು ನಿಮಗೆ ಅನೆಕ್ಷರ್ದಲ್ಲಿ ಕೊಟ್ಟಿದ್ದೀನಿ. ಅನೆಕ್ಷನ್ ಒಂದಲ್ಲಿ ಕೇಂದ್ರ ಸರ್ಕಾರದ Government of India, Minister of Petroleum and National Natural ಗ್ಯಾಸ್ನವರು ತರುಣ್ ಕಪೂರ್ ಕಪೂರ್ secretary ಅವರು ಸಿ ಜಿ ಡಿ ಇದರಲ್ಲಿ across the country best practices in various states to be applied for different states ಅಂತ ಹೇಳ್ತಾರೆ. In order to facilitate creation of uniform framework for the expedition development of C D sector, if request to consider the following: standardization of road restoration permission charge line with the best practice in the sector, The ministry has also nominated, nom- nominated specific C G D entities for coordinating with the state governments. List, uh, list enclosed in Annexure two. I request you to personally look into the matters and instruct the concerned for way of for, uh, forward at the earliest. C G D entities in your region have already been instructed to contact the concerned details. ತದನಂತರ ಎರಡನೇದಾಗಿ.